ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Chaitra Vijay vlogs. ನಾವು ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ವೆಡ್ಡಿಂಗ್ ಸೀರೀಸಲ್ಲಿ ಇದೇ ಕೊನೆ ವಿಡಿಯೋ, ಅಂದರೆ ಮುಹೂರ್ತದ ವಿಡಿಯೋ. ಇದಕ್ಕಿಂತ ಮುಂಚೆ ನಾನು ಶಾಪಿಂಗ್ದು, ಹಲ್ದಿ ಶಾಸ್ತ್ರ, ಚಪ್ರಶಾಸ್ತ್ರ ಮತ್ತು ಚೌಲ್ಟ್ರಿ ಎಂಟ್ರಾಗಿದ್ದು, ವರಪೂಜೆ ಮತ್ತು ರಿಸೆಪ್ಷನ್ದು ಎಲ್ಲ ವೀಡಿಯೋಸ್ನೂ ಹಾಕಿದ್ದೀನಿ. ನಿಮ್ಮಲ್ಲಿ ಸುಮಾರು ಜನ ವೀಡಿಯೋಸ್ನ ನೋಡಿದ್ದೀರಾ. ಇನ್ನೂ ಯಾರು ನೋಡಿಲ್ಲ ಅಂತಂದರೆ ಆ ವೀಡಿಯೋಸ್ನ ಕೂಡ ನೋಡಿ. ಮತ್ತು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ವಿಡಿಯೋಲ್ಲೇ ನಾನು ಸ್ವಲ್ಪ ಮುಹೂರ್ತದ ಕ್ಲಿಪ್ಸ್ನ ಕೂಡ ಹಾಕಿದ್ದೆ. ಅಂದರೆ ಹುಡುಗ ಕಾಶಿ ಯಾತ್ರೆಗೆ ಹೋಗೋದು, ಅಲ್ಲಿಂದ ಪೂಜೆ ಮಾಡಿಕೊಂಡು ಹುಡುಗಿಯವರು ಕನ್ಯಾದಾನ ಮಾಡಿಕೊಡ್ತೀವಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದು ಎಲ್ಲ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹುಡುಗಿ ಕೂಡ ರೆಡಿ ಆಗಿರ್ತಾಳೆ. ಇಲ್ಲಿ ಹುಡುಗನಿಗೆ ಏನಾದರೂ ಗಿಫ್ಟ್ಸ್ ಕೊಡೋ ಹಾಗಿದ್ರೆ ಅದನ್ನೆಲ್ಲನೂ ಕೊಟ್ಟು ರೆಡಿ ಮಾಡ್ಕೋತಾ ಇದ್ದಾರೆ. ನೋಡ್ಬೋದು ನೀವು, ಸೆಂಟ್ರಲ್ಲಿ ಹಾಕಿದ್ರು ಮಂಟಪ. ರಾತ್ರಿ ಎಲ್ಲನೂ ನಿದ್ದೆ ಮಾಡ್ತೇನೆ ಎಲ್ಲ ನೀಟಾಗಿ ಅರೇಂಜ್ಮೆಂಟ್ಸ್ ಎಲ್ಲ ಮಾಡ್ಕೊಂಡಿದ್ರು. ಹಾಲ್ ಸೆಂಟ್ರಲ್ಲೇ ಹಾಕಿದ್ರು ಮಂಟಪ. ಅಷ್ಟರಲ್ಲಿ ನಮ್ಮ ಹುಡುಗಿ ಕೂಡ ರೆಡಿಯಾಗಿ ಬಂದ್ಲು. ನನಗಂತೂ ಔಟ್ಫಿಟ್ಟು ಮತ್ತು ಜ್ಯುವೆಲ್ರಿ ಎಲ್ಲನೂ ತುಂಬ ಇಷ್ಟ ಆಯಿತು. ಹೇಗೆ ಕಾಣ್ತಿದ್ದಾಳೆ ಕಾಮೆಂಟ್ ಮಾಡಿ ತಿಳಿಸಿ. ಹುಡುಗಿ ಎಲ್ಲನೂ ರೆಡಿಯಾಗಿ ಬಂದಮೇಲೆ ನೆಕ್ಸ್ಟು ಸೋದ್ರ ಮಾವ ಕಾಲುಂಗುರ ತೊಡಿಸೋದು ಮತ್ತು ಬಾಸಿಂಗ ಕಟ್ಟೋ ಶಾಸ್ತ್ರ ನಡೀತಾ ಇದೆ. ಇಲ್ಲಿ ಆಗಲೇ ಹೇಳ್ದಂಗೆ ನಮ್ಮ ಅತ್ತೆಯವ್ರಿಗೆ ಅಣ್ಣಂದರು ತಮ್ಮಂದರು ತುಂಬ ಜನ ಇದ್ದಾರೆ. ಇವರು ಮಂಜು ಮಾಮ ಅಂತ ಕೊನೆ ತಮ್ಮ. ಇವರು ಬಾಸಿಂಗ ಕಟ್ಟೋದು, ಕಾಲುಂಗುರ ಶಾಸ್ತ್ರ ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ತುಂಬ ಜನದ ಮನೆಯಲ್ಲಿ ಬಾಸಿಂಗ ಬಂದ್ಬಿಟ್ಟು ಹಣೆ ಕಟ್ತಾರೆ, ನಮ್ಮ ಮನೆಯಲ್ಲಿ ಜಡೆ ಕಟ್ತಾರೆ. ರೀಸನ್ ಏನಂತ ನನಗೂ ಗೊತ್ತಿಲ್ಲ. ನಮ್ಮ ಮದುವೆಯಲ್ಲೂ ಅಷ್ಟೇ, ನಮ್ಮ ಮನೆತನದಲ್ಲಿ ಎಲ್ಲರಿಗೂ ಅಷ್ಟೇ ಬಾಸಿಂಗ ಬಂದ್ಬಿಟ್ಟು ನಾವು ಜಡೆಗೆ ಕಟ್ಟೋದು. ಅದನ್ನು ಕೂಡ ಸೋದ್ರ ಮಾವನೇ ಕಟ್ಟೋದು. ಕಾಲುಂಗುರ ಮತ್ತು ಬಾಸಿಂಗ ಈ ಥರ ಎಲ್ಲನೂ ಬಂದು ಅವರೇ ಮಾಡುವಂಥ ಶಾಸ್ತ್ರಗಳು. ಮುಹೂರ್ತಕ್ಕಿಂತ ಮುಂಚೆ ಅಂದರೆ ತಾಳಿ ಕಟ್ಟೋಕ್ಕಿಂತ ಮುಂಚೆನೇ ಸೋದ್ರ ಮಾವನ ಕೈಯಲ್ಲಿ ಕಾಲುಂಗುರ ಎಲ್ಲ ಹಾಕಿಸಿ ಮತ್ತು ಬಾಸಿಂಗ ಎಲ್ಲ ಕಟ್ಸಿದಾದ್ಮೇಲೆ ಹುಡುಗಿ ಕೈಯಲ್ಲಿ ಗೌರಿ ಪೂಜೆ ಕೂಡ ಮಾಡಿಸ್ತಾರೆ. ಇಲ್ಲಿ ಹುಡುಗಿ ಬಂದು ಗೌರಿ ಪೂಜೆ ಮಾಡ್ತಾ ಇದ್ದಾಳೆ.
ಸೋದ್ರು ಮಾವ, ನಿದ್ದೆ ಮಾಡ್ಬೇಡ, ಸ್ವಲ್ಪ ಕಣ್ ಚೆನ್ನಾಗಿ ತೆಗಿ. ಶ್ರಾವಣಿ, ನಿನ್ ಕೈಲಿ ಆಗ್ಲಿಲ್ಲ ಅಂದ್ರೆ ಬೆ- ಪಕ್ಕದವ್ರನ್ನ ಸಪೋರ್ಟ್ ತಗೋ ಕೈ. ಏನ್ ಶ್ರಾವಣಿ, ಸಪೋರ್ಟ್ ತಗೋ ಅಮ್ಮ.
ಇಲ್ಲಿ ಹುಡುಗಿ ಕೈಯಲ್ಲಿ ಗೌರಿ ಪೂಜೆ ಎಲ್ಲ ಆದಮೇಲೆ ನೆಕ್ಸ್ಟು ಶಾಸ್ತ್ರ ಸಂಪ್ರದಾಯಗಳೇನಿದೆಯೋ ಅದನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಮಾಡ್ತಾ ಇರೋದು ಅಡ್ಡುತೆರೆ ಅಂತಂದರೆ ಹುಡುಗಂಗೆ ಮತ್ತು ಹುಡುಗಿಗೆ ನೋಡದೇ ಇರೋ ಥರ ಒಂದು ಅಡ್ಡುತೆರೆ ಆ ಥರ ಪರ್ದೆ ಕಟ್ಟಿರ್ತಾರೆ. ಅದಾದಮೇಲೆ ತೆಗೆದಾದ್ಮೇಲೆ ಜೀರಿಗೆ ಬೆಲ್ಲ ಇಡ್ತಾರೆ. ಮುಂದಿನ ಕಾರ್ಯಗಳಿಗೆ ಯಾವುದು ಅಡ್ಡ ಬರದೆ ಜೀವನದಲ್ಲಿ ಸುಖ ಶಾಂತಿ ಎಲ್ಲ ಚೆನ್ನಾಗಿರಲಿ ಅಂತಂದ್ಬಿಟ್ಟು ತುಂಬ ಕೆಲವು ಸಂಪ್ರದಾಯಗಳನ್ನ ಫಾಲೋ ಮಾಡ್ತಾರೆ. ರೀಸೆಂಟ್ ಜನ್ರೇಷನ್ ಅವ್ರಿಗೆ ಅದ್ರ ರೀಸನ್ಸ್ ಏನೂ ಗೊತ್ತಿಲ್ಲ. ಬಟ್ ಕೆಲವೊಮ್ಮೆ ಈ ಪೂಜೆ ಮಾಡಿಸ್ತಾರಲ್ಲ ಶಾಸ್ತ್ರಿಗಳು, ಅವರೆಲ್ಲದನ್ನು ಏನಕ್ಕೆ ಮಾಡ್ತಿರೋದು, ಯಾಕೆ ಮಾಡ್ತಾ ಇರೋದು, ಇದನ್ನು ಏನಕ್ಕೆ ಫಾಲೋ ಮಾಡ್ತಾರೆ ಅಂತೆಲ್ಲ ಕೂಡ ಎಕ್ಸ್ಪ್ಲೈನ್ ಮಾಡಿಕೊಂಡು ಮಾಡ್ತಾಯಿದ್ರು. ಬಟ್ ವಾದ್ಯ ಸೌಂಡ್ ಇರೋದ್ರಿಂದ ಅದನ್ನೆಲ್ಲನೂ ರೆಕಾರ್ಡ್ ಮಾಡ್ಕೊಳ್ಳೋಕ್ಕೆ ನೀಟಾಗಿ ರೆಕಾರ್ಡ್ ಆಗಿಲ್ಲ ಅದು.
ಮತ್ತು ನಮ್ಮ ಮನೆಗಳಲ್ಲಿ ಎರಡು ತಾಳಿ ಕಟ್ತಾರೆ, ಒಂದು ತಾಯಿ ಮನೆ ತಾಳಿ, ಇನ್ನೊಂದು ಗಂಡನ ಮನೆ ತಾಳಿ. ತಾಯಿ ಮನೆ ತಾಳಿ ಬಂದ್ಬಿಟ್ಟು ಅಮ್ಮನ ಕೈಯಲ್ಲಿ ಕಟ್ಟಿಸ್ತಾರೆ. ಇಲ್ಲಿ ಆಂಟಿ ಅದನ್ನೇ ಕಟ್ತಾ ಇದ್ದಾರೆ. ಫಸ್ಟು ಇದನ್ನು ಕಟ್ಟಿಸಿ ಆದಮೇಲೆ ಆಮೇಲೆ ಗಂಡನ ಮನೆಯವ್ರದ್ದು ಗಂಡ ಕಟ್ಟೋದು. ಬಟ್ಲು ತಾಳಿ ಮತ್ತು ಇನ್ನೊಂದು ತಟ್ಟೆ ತಾಳಿ ಅಂತ ಬರುತ್ತಲ್ಲ, ಅಮ್ಮನ ಸೈಡ್ ಬಂದು ಬಟ್ಲು ತಾಳಿ ಕೈಯಲ್ಲಿ ಕಟ್ಟಿಸ್ತಾರೆ. ಮತ್ತು ಹುಡುಗ ಬಂದುಬಿಟ್ಟು ಅಂದರೆ ಮದುವೆ ಆಗೋ ಗಂಡು ತಟ್ಟೆ ತಾಳಿ ಅಂತ ಅಂತಾರಲ್ಲ, ಅದ್ರ ಜೊತೆಗೆ ಕರಿಮಣಿ ಹಾಕಿ ದಾರ ಎಲ್ಲ ಹಾಕಿ ಪೋಣಿಸಿ ರೆಡಿ ಮಾಡಿಟ್ಟಿದ್ರು. ಅದನ್ನೆಲ್ಲ ಚಪ್ರದ ಶಾಸ್ತ್ರ ಮಾಡ್ತಾರಲ್ವ, ಆವಾಗಲೇ ರೆಡಿ ಮಾಡಿಟ್ಟಿರ್ತಾರೆ. ಅದನ್ನು ಬಂದು ಹುಡುಗ ಕಟ್ಟೋದು.
ಅವರ ಮಗನಾದಂತಹ ಪ್ರಭುದೇವ ಧರ್ಮಪತ್ನಿ ಕಲಾವತಿಯವರ ಸೊ ಕಲಾವತಿಯವರ ಮಗಳಾದಂತಹ ಚಿರಂಜೀವಿ ಲಕ್ಷ್ಮೀ ಸೌಭಾಗ್ಯವತಿ ಅರಿಶಿಣಗಳಾದಂತಹ ರಾಜಕುಮಾರಿ ಶ್ರಾವಣಿ ಎಂಬ ಕನ್ಯಾರತ್ನವನ್ನು ರೇಣುಕಾ ಗೋತ್ರಸ್ಯ ವಂಶಸ್ಥರಾದಂತಹ ದಾನ ಮಾಡಿಕೊಡೋದಕ್ಕೆ ನಿಮ್ಗೆ ಒಪ್ಪಿಗೆ ಇದೆಯಾ?
ಹಂಗೈತಿ ತಮ್ಮಂಗೋಳು ಏನಾರ ಮೇಡಮ್ ಈ ಕಡೆ ಅಡ್ಡ ಬರಬೇಡಿ.
ಏನಮ್ಮ, ನಿಮ್ಗೆ ತೋಳೋದಕ್ಕೆ ಒಪ್ಪಿಗೆ ಇದೆಯಾ ಮದುವೆ ಹೆಣ್ಣು ಗಂಡಿಗೆ?
ಶ್ರಾವಣಿ ಶ್ರಾವಣಿ
ನೀವು ಹೇಳಿ ಹೇಳಿಮ್ಮ. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿ ಚ ರವ್ಯ. ಅಮರ್ನಾಥ್ ನೀವಿಬ್ರು ಕೇಳಿಸ್ಕೊ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಧರ್ಮ ಅಂದ್ರೆ ಜಾತಿ ವಿಷಯದಲ್ಲಿ ಅದು ಇದರಲ್ಲಿ ಏನು ಸೊ ಧರ್ಮ ತಪ್ಪಿ ನಡಿಬಾರ್ದು. ಎರಡನೇದು ಅರ್ಥ, ಮದುವೆಯಲ್ಲಿ ಅದು ಕಡಿಮೆ ಆಯ್ತು ಇದು ಕಡಿಮೆ ಆಯ್ತು, ವರದಕ್ಷಿಣೆ ಸರಿಯಾಗಿ ಕೊಟ್ಟಿಲ್ಲ, ಅವು ಇವೇನು ಕೇಳಬಾರ್ದು. ಮೂರನೇದು ಕಾಮದ ವಿಷಯದಲ್ಲಿ ಅವರಿಗೆ ಅನುಮತಿ ಇದ್ದರೆ ನಾವು ಅಧಿಕಾರ ಚಲಾಯಿಸಬಹುದು. ಅದೇ ಧರ್ಮೇಚ ಅರ್ಥೇಚ ಕಾಮೇಚ ಅಂದ್ರೆ ಈ ಮೂರು ವಿಷಯದಲ್ಲಿ ಏನು ತೊಂದರೆ ಕೊಡ್ತೀರಾ, ನನ್ನ ಮಗಳು ಚೆನ್ನಾಗಿ ನೋಡ್ಕೊಂತೀಯ ಅಂತ ಅವ್ರು ಕೇಳ್ತಾ ಇದ್ದಾರೆ, ನಾನು ಕೇಳ್ತಾ ಇಲ್ಲ, ಅರ್ಥ ಆಯ್ತಾ? ಅವ್ರು ಕೇಳ್ತಾ ಇದ್ದಾರೆ. ಏನ್ ಮಾಡ್ತೀಯಪ್ಪ ಹೇಳಪ್ಪ.
ನೀನ್ ಕೇಳೋ, ನನ್ನ ತಂಗಿ ಚೆನ್ನಾಗಿ ನೋಡ್ಕೊಂತೀರಾ ಅಂತ.
ನಾತಿಚ ರಾಮಿ, ನೀನ್ ಎಷ್ಟು ಧೈರ್ಯ ಕೊಟ್ರೆ ಅವ್ರಿಗೆ ಅಷ್ಟು ಖುಷಿ ಆಗುತ್ತೆ. ಜೋರಾಗಿ ಹೇಳ್ಬೇಕು.
ಅಪ್ಪ, ನಮ್ ಸೊಸೆ ಚೆನ್ನಾಗಿ ನೋಡ್ಕೊಂತೀಯಪ್ಪ?
ಏನಮ್ಮ, ಸೊಸೆನ ಮಗಳ ತರ ನೋಡ್ಕೊಳ್ಬೇಕು, ಅರ್ಥ ಆಯ್ತಾ?
ಅಮರ್, ನನ್ ಸೊಸೆ ಚೆನ್ನಾಗಿ ನೋಡ್ಕೊಂತೀಯಾ?
ಹಾ, ಓಕೆ, ಚೆನ್ನಾಗಿ ನೋಡ್ತೀನಿ.
ಹಾ, ಕೇಳೋ, ನನ್ ತಂಗಿ ಚೆನ್ನಾಗಿ ನೋಡ್ಕೊಂತೀಯ ಅಂತ ಕೇಳು.
ಹಾ ಹಾ ಹೇಳಿಮ್ಮ. ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚ ರವ್ಯ. ಜೋರಾಗಿ ಹೇಳಿ ಅಮರ್. ನಾತಿಚ ರಾಮಿ ಧರ್ಮೇ ಚ ಅರ್ಥೇ ಚ ಕಾಮೇ ಚ ನಾತಿಚ ರವ್ಯ. ಹೇಳಪ್ಪ. ನಾತಿಚ ರಾಮಿ.
ಇನ್ನೊಂದ್ಸಲಿ.
ಸಂತೋಷವಾಗಿ ನಿಮ್ಮ ಮಗಳ ಕೈಯನ್ನ ಹುಡುಗನ ಕೈಲಿ ಎತ್ತಿಡಿ. ವಾಂ ಯೋ ವೈ ಬ್ರಾಹ್ಮಣೋ ವೇದಾಂತ
ಇಲ್ಲಿ ಐನೂರು ಅಷ್ಟೇ ನೀಟಾಗಿ ಯಾವ ಸಂಪ್ರದಾಯ ಯಾವ ಶಾಸ್ತ್ರನ ಏನಕ್ಕೆ ಮಾಡ್ತಾರೆ, ಅದರ ಅರ್ಥ ಏನು ಅಂತಂದ್ಬಿಟ್ಟು ನೀಟಾಗಿ ಎಕ್ಸ್ಪ್ಲೇನ್ ಮಾಡಿಬಿಟ್ಟು ಆಮೇಲೆ ಒಂದೊಂದಾಗಿಯೇ ಮಾಡ್ತಾಯಿದ್ರು. ಅಲ್ಲಿಗೂ ಮುಹೂರ್ತ ಅರ್ಲಿ ಮಾರ್ನಿಂಗ್ ಇರೋದ್ರಿಂದ ಲಾಸ್ಟಲ್ಲಿ ಸ್ವಲ್ಪ ರಶ್ ಆದ್ರೂ ಎಲ್ಲದನ್ನೂ ನೀಟಾಗಿ ಮಾಡಿಕೊಟ್ರು. ಇಲ್ಲಿ ಕನ್ಯಾದಾನ ಏನಕ್ಕೆ ಮಾಡ್ತಾರೆ ಮತ್ತು ಆ ಮಂತ್ರಗಳ ಅರ್ಥ ಏನು ಅಂತಂದ್ಬಿಟ್ಟು ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ತಾಳಿ ಕಟ್ಟೋದಕ್ಕಿಂತ ಮುಂಚೆನೇ ನಾವು ಈ ಧಾರೆ ಎರೆದು ಕೊಡಬೇಕು. ಈ ಧಾರೆನ ಬಂದು ಹುಡುಗಿ ಕಡೆಯವರು ಮಾಡಿಕೊಡ್ಬೇಕು. ನಮ್ಮ ಕನ್ಯೆನ ನಾವು ನಿಮ್ಮ ಮನೆಗೆ ಕೊಡ್ತಾ ಇದ್ದೀವಿ ಅಂತ ಧಾರೆ ಎರೆದು ಮಾಡುವಂತಹ ಶಾಸ್ತ್ರ ಇದು. ಬಟ್ ರೀಸೆಂಟ್ ಡೇಸಲ್ಲಿ ಫೋಟೋಸ್ಗೆ ಹುಡುಗನ ಕಡೆಯವರು ಹುಡುಗಿ ಕಡೆಯವರು ಎಲ್ಲರೂ ಬಂದು ಮಾಡಿಸ್ಕೋತಾರೆ. ಆ್ಯಕ್ಚುಲಿ ಅರ್ಥ ಬಂದು ಹೆಣ್ಣಿನ ಕಡೆಯವ್ರು ಮಾತ್ರನೇ ಧಾರೆ ಎರೆದು ಕೊಡಬೇಕು.
ಮದುವೆ ಆಗೋ ಟೈಮಲ್ಲಿ ಹುಡುಗ ಮತ್ತು ಹುಡುಗಿ ಶಿವ ಪಾರ್ವತಿ ಸ್ವರೂಪ ಅಂತಂದ್ಬಿಟ್ಟು ಅವ್ರಿಗೆ ಮದುವೆ ಹಾರದ ಜೊತೆ ಬಿಲ್ವಪತ್ರೆ ಹಾರ ಕೂಡ ಹಾಕಿ ಕನ್ಯಾದಾನ ಮಾಡಬೇಕಂದ್ರೆ, ತಾಳಿ ಶಾಸ್ತ್ರ ಮಾಡಬೇಕಂದ್ರೆ ಹಾರದ ಜೊತೆಗೆ ಇದನ್ನು ಕೂಡ ಹಾಕ್ತಾರೆ. ರಾತ್ರಿ ರಿಸೆಪ್ಷನ್ಗೆ ತುಂಬ ಜನ ಬಂದಿದ್ದರು, ಲೋಕ್ಲೇಟ್ಸ್ ಆಗಲಿ ದೂರದವರು, ಮತ್ತು ಬೆಳಗ್ಗೆ ಮುಹೂರ್ತಕ್ಕೆ ನಮ್ಮ ಹತ್ತಿರದವರು ಸ್ವಂತ ಫ್ಯಾಮಿಲಿಯವರು ಮಾತ್ರನೇ ಇದ್ದಿದ್ದು. ಮತ್ತು ಮುಹೂರ್ತ ತುಂಬ ಬೆಳಗ್ಗೆ ಇರೋದ್ರಿಂದ ರಾತ್ರಿಯೇ ತುಂಬ ಜನ ಬಂದು ಹೋಗಿದ್ರು. ಬರೀ ಓನ್ ಫ್ಯಾಮಿಲಿಯವರು ಮಾತ್ರನೇ ನಾವು ಬೆಳಗ್ಗೆ ಮುಹೂರ್ತಕ್ಕೆ ಅಂತ ಅಟೆಂಡ್ ಆಗಿದ್ದು. ಈ ಥರ ಇರೋದ್ರಿಂದ ತುಂಬ ಪೀಸ್ಫುಲ್ಲಾಗಿ ಮನೆಯವರೇ ಎಲ್ಲ ಶಾಸ್ತ್ರನೂ ನೀಟಾಗಿ ನೋಡೋ ಥರ ಆಗುತ್ತೆ. ಒಂದು ಡಿಸ್ಅಡ್ವಾಂಟೇಜ್ ಏನು ಅಂತಂದರೆ ನಿದ್ದೆ ಆಗಲ್ಲ, ಮತ್ತು ರಾತ್ರಿ ಎಲ್ಲ ಎದ್ದಿರಬೇಕಾಗತ್ತೆ. ಬೆಳಗ್ಗೆ ರೆಡಿ ಆಗೋದು ಕೂಡ ಸ್ವಲ್ಪ ಹರಿಬರಿ ಆಗಿಬಿಡುತ್ತೆ. ಲಾಸ್ಟ್ ಲಾಸ್ಟಲ್ಲಿ ಫಾಸ್ಟ್ ಫಾಸ್ಟಾಗಿ ರೆಡಿ ಆಗುವಂಥ ಸಿಚುಯೇಷನ್ ಕೂಡ ಜಾಸ್ತಿನೇ ಇರುತ್ತೆ. ತಾಳಿ ಕಟ್ಟೋಕ್ಕಿಂತ ಮುಂಚೆ ಏನೇನು ಪೂಜೆ ಮಾಡಬೇಕು ಅದನ್ನೆಲ್ಲ ಮಾಡಿ ನೆಕ್ಸ್ಟು ತಾಳಿಗೂ ಪೂಜೆ ಮಾಡಿ ಅಲ್ಲಿಟ್ಟಿರೋ ದೇವರುಗಳ ಆಶೀರ್ವಾದ ಮತ್ತು ಗುರು ಹಿರಿಯರ ಆಶೀರ್ವಾದ, ಮದುವೆಗೆ ಯಾರ್ಯಾರು ಅಟೆಂಡ್ ಮಾಡ್ತಿದ್ದಾರೋ ಅವ್ರ ಕೈಯಲ್ಲೆಲ್ಲ ಮುಟ್ಟಿಸಿ ನೆಕ್ಸ್ಟು ತಾಳಿ ಕಟ್ಟಿಸಿದ್ದು. ಎಷ್ಟು ದಿನ ಮದುವೆಯ ಮೋಸ್ಟ್ ಅವೈಟೆಡ್ ಮೂಮೆಂಟ್ ಅಂದರೆ ತಾಳಿ ಕಟ್ಟೋ ಕ್ಷಣ. ತುಂಬ ಪ್ರೀಷಿಯಸ್ ಮೂಮೆಂಟು ಒಂದು ಹೆಣ್ಣಿಗಾಗಲಿ ಗಂಡಿಗಾಗಲಿ ಇದು. ಇಲ್ಲಿ ಅದನ್ನೇ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಮದುವೆ ಆಗಿರೋ ಎಲ್ಲ ಹೆಣ್ಮಕ್ಳಿಗೂ ಈ ಥರ ಬೇರೆಯವ್ರ ಮದುವೆಗೆ ಹೋದಾಗ ತಾಳಿ ಕಟ್ಟೋದು ನೋಡಿದ್ರೆ ಅವ್ರ ಮದುವೆದು ನೆನಪಾಗೋದಂತೂ ಖಂಡಿತ. ನನಗೂ ಅದನ್ನೇ ನೆನಪಾಗ್ತಾಯಿತ್ತು. ನಾವು ತುಂಬ ಡಿಸ್ಕಸ್ ಮಾಡ್ತಾಯಿದ್ವಿ ಆ್ಯಕ್ಚುಲಿ ನಮ್ಮ ಮದುವೆ ಟೈಮಲ್ಲಿ ಏನಾಗಿತ್ತು, ಈ ಟೈಮಲ್ಲಿ ಹೆಂಗಾಗಿತ್ತು ಅಂತ ಎಲ್ಲನೂ.
ಬೆಳಗ್ಗೆನೆ ಕಾಶಿ ಯಾತ್ರೆಯಿಂದ ಕರ್ಕೊಬರ್ಬೇಕಾದ್ರೆ ಗಂಡಿಗೆ ಏನು ಗಿಫ್ಟ್ಸ್ ಕೊಡ್ತಾರೆ, ಬೆಳ್ಳಿ ಚೊಂಬು, ತಟ್ಟೆ, ಚೈನು ಆ ಥರ ಏನು ಕೊಡ್ತಾರೋ ಅದನ್ನೆಲ್ಲ ಕೊಟ್ಟಾಯಿತು. ತಾಳಿ ಕಟ್ಟಾದಮೇಲೆ ಹುಡುಗನ ಕಡೆಯಿಂದ ಹುಡುಗಿ ಮನೆಗೆ ಚೈನು ಅಂದರೆ ಮಾಂಗಲ್ಯ ಚೈನು, ಬಳೆ ಮತ್ತು ಅವ್ರು ಏನೇನು ಕೊಡ್ಬೇಕು ಅಂದ್ಕೊಂಡಿದ್ದಾರೋ ಗಿಫ್ಟ್ಸು ಅದನ್ನೆಲ್ಲ ಕೂಡ ಈ ಟೈಮಲ್ಲಿ ಕೊಡ್ತಾರೆ. ನೆಕ್ಸ್ಟು ತಾಳಿ ಕಟ್ಟಿದ್ದೆಲ್ಲ ಆದಮೇಲೆ ತಾಳಿಗೆ ಪೂಜೆ ಮಾಡಿಸಿ ಅದಕ್ಕೆ ಏನೇನು ಇರುತ್ತೋ ಅದನ್ನೆಲ್ಲ ಮಾಡಿದಾದಮೇಲೆ ಮತ್ತೆ ಧಾರೆ ಎರೆಯುವಂಥ ಪ್ರೋಗ್ರಾಮು ಕಂಟಿನ್ಯೂ ಆಗುತ್ತೆ. ಮದುವೆಗಿಂತ ಮುಂಚೆ ಟೈಮ್ ಸ್ವಲ್ಪ ಕಡಿಮೆ ಇರುತ್ತಲ್ವ, ಅದಕ್ಕೆ ಮುಖ್ಯವಾಗಿ ಅಮ್ಮ ಅಂದರೆ ಅಪ್ಪ ಅಮ್ಮ ಮತ್ತು ದೊಡ್ಡಪ್ಪ ಚಿಕ್ಕಪ್ಪ ತುಂಬ ಮೇಯ್ನ್ ಯಾರಿರ್ತಾರೋ ಅವ್ರು ಮಾತ್ರ ಧಾರೆ ಎರೆದಿರ್ತಾರೆ. ಮದುವೆ ಎಲ್ಲ ಆದಮೇಲೆ ನೆಕ್ಸ್ಟು ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕೂಡ ಧಾರೆ ಎರೆದಿರ್ತಾರೆ. ಇಲ್ಲಿ ನಾನು ಮತ್ತು ವಿಜಯ್ ಹೋಗಿದ್ದೀವಿ. ನಾನಿಲ್ಲಿ ಇಟ್ಕೊಂಡಿರುವಂತಹ ಸೀರೆ ಕೂಡ ಅಷ್ಟೇ ನನ್ನ ಮದುವೆ ಟೈಮಲ್ಲಿಂದ. ನಾನು ಪ್ರೀವಿಯಸ್ ವೀಡಿಯೋಲಿ ಹೇಳ್ದಂಗೆ ನಾನು ಈ ಮದುವೆಗೆ ಅಂತ ಪರ್ಟಿಕ್ಯುಲರಾಗಿ ಯಾವುದು ಪರ್ಚೇಸ್ ಮಾಡಿಲ್ಲ. ಇದು ಕೂಡ ನನ್ನ ಮದುವೆ ಸೀರೆನೇ. ನನಗಂತೂ ಈ ಸ್ಯಾರಿ ಕಾಂಬಿನೇಷನ್ ತುಂಬಾ ಇಷ್ಟ. ಹೇಗೆ ಕಾಣ್ತಾ ಇದೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಎಲ್ಲರೂ ಪ್ಲ್ಯಾನ್ ಮಾಡೋ ಥರನೇ ನಾವು ಮದುವೆಯಲ್ಲಿ ಒಂದು ಸ್ವಲ್ಪ ವೀಡಿಯೋಸು ಲೈಕ್ ಫೋಟೋಸ್ ಅಂತೂ ಕಾಮನಾಗಿ ತಗೋತೀವಿ, ರೀಲ್ಸು ಮತ್ತು ಏನಾದರೂ ಮಾಡಬೇಕಂತ ತುಂಬಾ ಪ್ಲ್ಯಾನ್ ಮಾಡಿದ್ವಿ ಕಸಿನ್ಸ್ ಎಲ್ಲನೂ. ಬಟ್ ಆದರೆ ಯಾವುದೂ ಆಗಲಿಲ್ಲ. ಎಷ್ಟೇ ಪ್ಲ್ಯಾನ್ ಮಾಡಿದ್ರೂ ಮದುವೆ ಟೈಮಲ್ಲಿ ಆ ಟೈಮಲ್ಲಿ ಸ್ವಲ್ಪ ಹರಿಬರಿ ಆಗಿಬಿಟ್ಟು ನಮ್ಮ ಪ್ಲ್ಯಾನ್ ಎಲ್ಲನೂ ಫ್ಲಾಪ್ ಆಯಿತು. ಅದನ್ನು ಇಲ್ಲಿ ಡಿಸ್ಕಸ್ ಮಾಡಿಬಿಟ್ಟು ಅಟ್ಲೀಸ್ಟ್ ಈಗಲಾದರೂ ಮಾಡೋಣ ಅಂತ ಅಂದ್ಕೊಂಡ್ವಿ, ಆಗಲೂ ಕೂಡ ಆಗಲಿಲ್ಲ. ಸ್ವಲ್ಪ ಕೆಲಸಗಳೆಲ್ಲ ಇದ್ದಿದ್ದರಿಂದ ಸುಮ್ಮನೆ ಆಗಿಬಿಟ್ವಿ ಮಾಡಿದೆ. ಧಾರೆ ಪ್ರೋಗ್ರಾಮ್ ಎಲ್ಲ ಆದಮೇಲೆ ನೆಕ್ಸ್ಟ್ ಬಂದಿದ್ದು ಇಲ್ಲಿ ಸಪ್ತಪದಿ ತುಳಿಯೋದು ಅಂತಂದ್ಬಿಟ್ಟು. ಈ ಸಪ್ತಪದಿ ತುಳಿಯೋದಕ್ಕಿಂತ ಸಪ್ರೇಟು ಸ್ಟೇಜ್ ಮೇಲೇ ಅರೇಂಜ್ ಮಾಡಿದರು. ಮದುವೆ ಆಗಿರೋ ಹೊಸ ಹೆಣ್ಣು ಗಂಡು ಏಳು ಹೆಜ್ಜೆಗಳನ್ನ ಜೊತೆಯಾಗಿ ಹಾಕಿ ನಮ್ಮ ಮುಂದಿನ ಜೀವನ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಒಂದೊಂದು ಹೆಜ್ಜೆಗೂ ಒಂದೊಂದು ಶಪಥ ಮಾಡೋ ಥರ ಏನೋ ಒಂದು ಇದೆ. ಬಟ್ ಅದು ಆ್ಯಕ್ಚುಲಿ ನಂಗೆ ಅಷ್ಟೊಂದು ಕ್ಲಿಯರಾಗಿ ಗೊತ್ತಿಲ್ಲ, ಅಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಂಡೇ ಮಾಡಿಸ್ತಾಯಿದ್ರು. ಸಪ್ತಪದಿ ಎಲ್ಲ ಆದಮೇಲೆ ನೆಕ್ಸ್ಟ್ ಶಾಸ್ತ್ರ ಬಂದುಬಿಟ್ಟು ಅರುಂಧತಿ ನಕ್ಷತ್ರ ತೋರಿಸೋದು. ಇಲ್ಲಂತೂ ಸ್ವಲ್ಪ ಕಾಮಿಡಿಯಾಗಿದೆ, ಸಖತ್ ಫನ್ನಿಯಾಗಿದೆ, ಮಿಸ್ ಮಾಡದೆ ನೋಡಿ. ನೀವು ಕೂಡ ಸಖತ್ತಾಗಿ ಎಂಜಾಯ್ ಮಾಡ್ತೀರಾ ಇದನ್ನು.
ನಿಮ್ಮ ಹೀರೋ ಯಾರಮ್ಮ? ಅವರಿದೆಲ್ಲ ಯಶ್, ಪ್ರಭಾಸ್ ಅವರೆಲ್ಲ. ನಿಮ್ಮ ಹೀರೋ ಯಾರು ಹೇಳಿ?
ಅವ್ರು ಆಮೇಲಿಂದ ಕಾಸು ಮೇಡ ಅವರು.
ಹಾ, ನಿಮ್ಮ ಹೀರೋ ಬಂದು ಅಮರ್ನಾಥ್. ಅಮರ್ನಾಥ್ ಅರ್ಧೈತ ಕಾರ್ಯಂ ಅಸ್ಯಾಂ ಶುಭತಿಥೋ ವಿವಾಹ ಕಾರ್ಯ ಕರ್ಮಣಃ ತಾರಾದೇವಿ ಅರುಂಧತಿ ದರ್ಶನಂ ಪೂಜಾಂತ ಕರ್ತಂ ದೀರ್ಘಕಾಲೀನ ಆರೋಗ್ಯ ಅಭಿವೃದ್ಧಿ ಆಯುಷ್ಯ ಅಭಿವೃದ್ಧಿ ದೀರ್ಘಕಾಲೀನ ಭಾಗ್ಯದೇವತ ರಕ್ಷಣಾರ್ಥಂ ಆಕಾಶ ಮಾರ್ಗೆ ಈಶಾನ್ಯ ದಿಗ್ಭಾಗೆ ಸ್ಥಿತಾಃ ತಾರಾದೇವಿ ಅರುಂಧತಿ ದರ್ಶನಂ ಪೂಜಾಂಚ ಕರಿಷ್ಯೆ.
ಹ್ಞೂ ಅಷ್ಟೇ. ನಮ್ಮ ವ್ಲಾಗಲ್ಲಿ.
ಸಕಲ ಶತ್ರುಬಾಧ ನರದೃಂಧತಿ ದರ್ಶನಂ ಪೂಜಾಂಚ ಕರಿಷ್ಯೆ. ಹೇಳಿ ಬಸವರಾಜ ಪುತ್ರಿ ಬಸವೇಶ ಪುತ್ರ ವಿವಾಹ ಭಾಗ್ಯಂ ಆರೋಗ್ಯಂ ಸಿದ್ಧಿರ್ಭವತು ಮೇ ಸದಾ.
ಒಂದು ಸೆಕೆಂಡ್.
ಜನಕರಾಯ ಪುತ್ರಿ ದಶರಥ ಪುತ್ರ ವಿವಾಹ ಭಾಗ್ಯಂ ಆರೋಗ್ಯಂ ಸಿದ್ಧಿರ್ಭವತು ಮೇ ಸದಾ. ಆಯ್ತಾ? ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಹೇಳಿ ಪರ್ವತರಾಜ ಪುತ್ರಿ ಪರಶಿವ ವಿವಾಹ ಭಾಗ್ಯಂ ಆರೋಗ್ಯಂ ಸಿದ್ಧಿರ್ಭವತು ಮೇ.
ಗಂಡಸರು ದುರ್ಗಾದೇವಿ ತರನೇ ಇರ್ಬೇಕು ನಾವು, ಇಲ್ಲ ಅಂದ್ರೆ ಆಗಲ್ಲ.
ಹೌದಮ್ಮ, ಹೌದಮ್ಮ, ಅವಾಗಲೇ ಕಂಟ್ರೋಲ್ ಅಲ್ಲಿ ಇರೋದು. ನಾವು ಒಪ್ಕೊಳ್ತೀವಿ ಅದನ್ನ, ಆಯ್ತಾ? ಇಬ್ರು ಬೆಳಗಿಮ್ಮ. ಓಂ ತುಳಸಿ ದೂರ್ವಾ ದೂರ್ವಂತಂ ದೇವಸ್ಮಾ ದೂರ್ವಾ ಧೂಪವಾಗ್ರಾಪಯಾಮಿ ಧೂಪಾನಂತರಂ ಪರಿಮಳ ಪತ್ರಪುಷ್ಪಾಣಿಂ ಸಮರ್ಪಯಾಮಿ.
ಸ್ವಲ್ಪ ಡೌನ್ ಮಾಡಿ, ಹಾಗೆ ಇರಿ, ಒಂದು ಫೋಟೋ ತಲೆ ಬೆಂಡ್ ಮಾಡಿ.
ಓಂ ಕರ್ಪೂರ ಘೋರಂ ಕರುಣಾವತಾರಂ ಸಂಸಾರಹಾರಂ ಜಗೇಂದ್ರಾರಂ ಸದಾ ವಸಂತ ಹೃದಯ ರವಿಂದೆ ಭವಂ ಭವಾಮಿ ಸಹಿತಂ ನಮ ಏಕಾರ್ತಿ ದೀಪಂ ದರ್ಶಯ. ಆರತಿ ಮಾಡಿಮ. ಓಂ ಹಿರಣ್ಯಪಾತ್ರಮದೋಹ ಪೂರ್ಣಮದಾದ್ಯೋಸಾಮಿ ಕರ್ಪೂರಮಂಗಳ ನೀರಾಜಂ ದರ್ಶಯಾಮಿ.
ತೋರ್ಸು.
ನೀರಾಜನಂತರ ಆಚಮನ ಸ್ನಾನಂ ಸಮರ್ಪಯಾಮಿ. ಹಾ, ತಟ್ಟೆಯಲ್ಲಿ ಇಟ್ಬಿಡಿಮ. ಆ ಹಣ್ಣುಕಾಯಿ ತಟ್ಟೆ ಕೊಡಿಮ. ಓಂ ಭೂರ್ಭುವಃ ಸ್ವಃ ತತ್ಸವಿತುರ್ಭರ್ಗೋ ದೇವಸ್ಯ ಧೀಮಹಿ. ಮಾಯಾಬಜಾರ್ ಸಿನಿಮಾ ನೋಡಿದ್ಯಾ?
<laughs> ಪಾಪ ಈ ಜನ್ರೇಷನ್ ಅಲ್ಲ ಸ್ವಾಮಿ ಅವರು.
ನೋಡಿದ್ಯಾ? ಆಯ್ತಾ? ಹಾ, ನೋಡಪ್ಪ, ಈಗ ಯಾರ ಮೇಲೆ ಪ್ರಮಾಣ ಮಾಡ್ತೀಯಪ್ಪ ಶ್ರಾವಣಿನ ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ?
ಶ್ರಾವಣಿ ಮೇಲೆ ಪ್ರೇಮ ಮಾಡ್ತೀಯ? <laughs> ಹ್ಞೂ ಬ್ರೋ, ಅಷ್ಟೇ.
ಪಂಚಭೂತಗಳ ಮೇಲೆ ಮಾಡಿ.
ಮದ್ವೆ ಆದ್ಮೇಲೆ ಶ್ರಾವಣಿ.
ಅಮರ್, ಪಂಚಭೂತಗಳಂದ್ರೆ ಭೂಮಿ, ನೀರು, ಆಕಾಶ, ಅಗ್ನಿ. ಯಾರಿಗಾದ್ರೂ ಮೋಸ ಮಾಡಿದ್ರೆ ಇವ್ರಿಗೆ ಮಾಡಕ್ಕಾಗಲ್ಲ, ಅರ್ಥ ಆಯ್ತಾ? ಹೇಳಪ್ಪ, ಪಂಚಭೂತಗಳ ಸಾಕ್ಷಿಯಾಗಿ, ಕುಲದೇವರ ಸಾಕ್ಷಿಯಾಗಿ, ಆತ್ಮರೂಪ ಸಾಕ್ಷಿಯಾಗಿ, ಪತಿವ್ರತ ಶಿರೋಮಣಿಯಾದಂತಹ ಮಹಾರಾಣಿಯಾದಂತಹ ಶ್ರೀಮತಿ ಅವ್ರ ಹೆಸರೇನಪ್ಪ? ಹೇಳಪ್ಪ, ಶ್ರಾವಣಿರವರನ್ನು ಕೇಳಿಸ್ಲಿಲ್ಲ ಯಾರಿಗೂ.
ಕೇಳಿಸಿಲ್ಲ, ಕೇಳಿಸಿಲ್ಲ.
ಹೇಳಪ್ಪ ಶ್ರಾವಣಿ, ಹೇಳಪ್ಪ ಶ್ರಾವಣಿರವರನ್ನು, ಹೇಳಪ್ಪ ಶ್ರಾವಣಿರವರನ್ನು, ಹಾ ಹೇಳಪ್ಪ ಶ್ರಾವಣಿರವರನ್ನು ಕೈ ಬಿಡುವುದಿಲ್ಲ, ಸದಾಕಾಲ ರಕ್ಷಣೆ ಮಾಡುತ್ತೇನೆ.
ಶ್ರಾವಣಿ.
ಗಟ್ಟಿ ಪ್ರೆಸ್ ಮಾಡಪ್ಪ. ದಾಂಪತ್ಯ ಜೀವನ ಸಮೃದ್ಧಿ ಸಮೃದ್ಧಿ. ಅವ್ರ ಕೈ ಪ್ರೆಸ್ ಮಾಡು, ಯಾಕೆ ನೋವಾಗುತ್ತೆ?
ಏ ನೋವು ಆಗ್ಬೇಕು ಅವ್ರಿಗೆ.
ದಾಂಪತ್ಯ ಸಮೃದ್ಧ ವೃದ್ಧ್ಯ ಸ್ವಹೈ. ಓಕೆ, ಹಾ ಹಾ ಬಲಗೈ ಪ್ರೆಸ್ ಮಾಡ್ಬೇಕು, ಸ್ವಲ್ಪ ಗಟ್ಟಿ ಪ್ರೆಸ್ ಮಾಡು ಅವ್ರಿಗೆ, ಒಂಚೂರು ಬಲ
ನೋವು ಆಗ್ತಿಲ್ಲಂತೆ ನಮ್ಮ ತಂಗಿಗೆ. ಏ ಬೇಡ ಸ್ವಾಮಿ, ಬೇಜಾರಾಗತ್ತೆ ಅಂತ ಮಾಡ್ತಾ ಇಲ್ಲ ಪಾಪ.
ಇಲ್ಲ, ಒಂಚೂರು ಪ್ರೆಸ್ ಮಾಡ್ಬೇಕು, ಅದು ಬಲ. ಆಯ್ತಾ? ನನಗೆ ಗೊತ್ತಾಗ್ಲಿಲ್ವೇ? ಆ ಬಲಗೈ ಮುಂದೆ ಬರ್ತಾ, ನೀನ್ ನೀನ್ ಪ್ರೆಸ್ ಮಾಡಮ್ಮ. ನೋಡಮ್ಮ, ನೀನ್ ಪ್ರೆಸ್ ಮಾಡಮ್ಮ ಚೆನ್ನಾಗಿ, ಆಯ್ತಾಯ್ತಾ? ನೋಡಮ್ಮ
ಶಕ್ತಿ ಇಲ್ಲ, ಶಕ್ತಿ ಇಲ್ಲ.
ನೋಡಮ್ಮ, ಯಾರ ಮೇಲೆ ಆಣೆ ಮಾಡ್ತೀಯಮ್ಮ ನೀನು? ಹೇಳಮ್ಮ. ಪಂಚಭೂತಗಳ ಸಾಕ್ಷಿಯಾಗಿ, ಕುಲದೇವರ ಸಾಕ್ಷಿಯಾಗಿ, ಆತ್ಮರೂಪ ಸಾಕ್ಷಿಯಾಗಿ, ಪತಿದೇವರಾದಂತಹ ರಾಜಕುಮಾರ ಮಹಾರಾಜ ಅಮರವರನ್ನು ಕೈ ಬಿಡುವುದಿಲ್ಲ, ಸದಾಕಾಲ ರಕ್ಷಣೆ ಮಾಡ್ತಾ. ಗಟ್ಟಿ ಪ್ರೆಸ್ ಮಾಡಮ್ಮ. ದುರ್ಗಾದೇವಿ ಪವರ್ ತೋರಿಸ್ಬೇಕು, ದುರ್ಗಾದೇವಿ ಪವರ್ ತೋರಿಸ್ಬೇಕು, ತೋರ್ಸಮ್ಮ. ಇಲ್ಲ, ನಾವು ನೋಡ್ಲಿಲ್ಲ.
ಶ್ರಾವಣಿ, ಶ್ರಾವಣ್,
ದಾಂಪತ್ಯ ಜೀವನ ಸಮೃದ್ಧ ವೃದ್ಧಾ ಪ್ರೆಸ್ ಮಾಡ್ಬೇಕಮ್ಮ.
ನಿಂಗೆ ಪಾಕೆಟ್ ಮನಿ ಅಮ್ಮರ್ ಕೊಡ್ಬೇಕು, ಜಾಸ್ತಿ ಪ್ರೆಸ್ ಮಾಡಬೇಡ.
ದೀರ್ಘವಾಯುಷ್ಯ ಆರೋಗ್ಯ ವಸ್ತು. ಈಗ ಬಲಗೈ ಮುಂದೆ ಹಾಕ, ಹಿಂದೆ ಹಾಕಪ್ಪ ಅಮರ್. ಕೈ ಬಿಡಪ್ಪ, ಕೈ ಬಲಗೈ ಹಿಂದೆ ಹಾಕಮ್ಮ. ಅಮ್ಮ, ನಿನ್ ಬಲಗೈ ಮುಂದೆ ಸ್ಟ್ರೈಟ್ ಆಗಿ ಇಟ್ಕೊಮ್ಮ. ಓಕೆ, ಅಮರ್ ಲೆಫ್ಟ್ ಹ್ಯಾಂಡ್ ಅಲ್ಲಿ ಹಿಂಗ್ ಇಟ್ಕೋ.
ಈಗ ಈಗ ಅಮರಂಗ ನೋಡುವ, ಸ್ಟ್ರೈಟ್ ಆಗಿ ಇಟ್ಕೊಳ್ವಾ. ಆಕಾಶದಲ್ಲಿ ತೋರಿಸ್ಬೇಕು ಅಮರಂಗ.
ಚುಕ್ಕಲು ಚುಕ್ಕಲು.
ಬೆಳಕು ಕಾಣಿಸ್ತಾ ಇಲ್ಲ, ಕಾಣಿಸ್ತಿಲ್ಲ ಅಂದ್ರೆ ನಾಳೆ ಬೆಳಗ್ಗೆ ಆದ್ರೂ ತೋರಿಸು ಅವ್ರಿಗೆ, ಆಯ್ತಾ?
ಈ ಥರ ಅರುಂಧತಿ ನಕ್ಷತ್ರ ತೋರಿಸೋದು, ಆ ಥರ ಎಲ್ಲ ಶಾಸ್ತ್ರ ಸಂಪ್ರದಾಯ ಎಲ್ಲ ಮುಗಿಸಿದಾದ್ಮೇಲೆ ಒಳಗಡೆ ಹೋದ್ಮೇಲೆ ಇನ್ನೂ ಕೆಲವೊಂದು ಉಪಾನೆ ಪಪ್ಪಾನೆ ಮತ್ತು ಸಿಕ್ಕಾಪಟ್ಟೆ ಶಾಸ್ತ್ರಗಳು ಸಖತ್ ಫನ್ನಿಯಾಗಿರೋದೆಲ್ಲ ಮಾಡ್ತಾರೆ. ನಾನು ಅದನ್ನು ಯಾವುದನ್ನು ರೆಕಾರ್ಡ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಇದೆಲ್ಲ ಮಾಡ್ಕೊಂಡಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಾವು ಬಂದ್ವಿ. ಹೀಗಿತ್ತು ನಮ್ಮದು ವೆಡ್ಡಿಂಗ್ ಸೀರೀಸು. ನಿಮಗೆಲ್ಲ ಇಷ್ಟ ಆಯಿತು ಅಂತ ನಾನು ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮತ್ತು ನಮ್ಮ ನವ ವಧುವರರಿಗೆ ಅವರ ವೈವಾಹಿಕ ಜೀವನ ಚೆನ್ನಾಗಿರಲಿ ಅಂತಂದ್ಬಿಟ್ಟು ಎಲ್ಲರೂ ಬ್ಲೆಸ್ ಮಾಡಿ. ವಿಡಿಯೋನ ಕೊನೆಯವರೆಗೂ ನೋಡಿದ್ದಕ್ಕೆ thank you so much.